ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ದೆಹಲಿಯ ಸೀಮಾ ನರೋತ್ರಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಸಂಪೂರ್ಣವಾಗಿ ಅಭದ್ರತೆಯ ಸ್ಥಿತಿಯಲ್ಲಿದ್ದೆ ಮತ್ತು ಎಲ್ಲರ ಪ್ರೀತಿಗಾಗಿ ಹಾಗೂ ಗಮನಕ್ಕಾಗಿ ಪರಿತಪಿಸುತ್ತಿದ್ದೆ. ನನ್ನ ಸಹೋದರಿಯರೊಂದಿಗಿನ ನನ್ನ ಬಾಂಧವ್ಯವು ಬಿಗಡಾಯಿಸಿತ್ತು. ನಾನು ನಿರಂತರವಾಗಿ ಅವರೊಂದಿಗೆ ಜಗಳವಾಡುತ್ತಿದ್ದೆ. ನಾನು ಬಹಳ ಬೇಗನೆ ಆಯಾಸಗೊಳ್ಳುತ್ತಿದ್ದೆ. 74,000 ದೀಕ್ಷೆಯ ನಂತರ ನನ್ನಲ್ಲಿ ಗ್ರಹಿಸಬಹುದಾದ ಬದಲಾವಣೆಯುಂಟಾಯಿತು. ಹೇಗೆ ನನ್ನ ಮನಸ್ಸಿನಿಂದಾಗಿ ನಾನು ನನ್ನ ಸಹೋದರಿಯರೊಂದಿಗೆ ಕೆಟ್ಟ ಬಾಂಧವ್ಯವನ್ನು ಹೊಂದಿದ್ದೆ ಎಂದು ನನಗೆ ನೋಡಲು ಸಾಧ್ಯವಾಯಿತು. ಈಗ ನಾನು ಹೆಚ್ಚು ಪ್ರಾಣಶಕ್ತಿಯನ್ನು ಅನುಭವಿಸುತ್ತಿದ್ದೇನೆ. ಈಗ ಆಯಾಸಗೊಳ್ಳದೆ ಹೆಚ್ಚಿನ ಸಮಯ ಕೆಲಸ ಮಾಡಲು ನನಗೆ ಸಾಧ್ಯವಾಗಿದೆ. ಶ್ರೀ ಪರಂಜ್ಯೋತಿಯೊಂದಿಗಿನ ನನ್ನ ಬಂಧವು ಬಲವಾಗಿದೆ. ಪ್ರೀತಿಯ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.